Hello friends, welcome to KANAMADI Institute. And first and foremost thing, K A S ಪೂರ್ವಭಾವಿ ಪರೀಕ್ಷೆಯಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ನ ಯಾರ್ಯಾರೆಲ್ಲ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡಿದಿರೋ ನಿಮಗೆಲ್ಲರಿಗೂ ಕೂಡ congratulations and just keep fighting guys. ನೀವು ಮೇನ್ಸ್ ಎಕ್ಸಾಮ್ ಸಂಬಂಧ ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡಿ, ಇರುವಂಥ ಸಮಯವನ್ನು ನೀವು ಸರಿಯಾಗಿ ಉಪಯೋಗ ಮಾಡಿಕೊಳ್ಳ್ರಿ. And don't forget that prelims exam ನಡೀತಿರ್ಬೇಕಾದ್ರೂ ಇದೇ ಥರ ಒಂದು ಸನ್ನಿವೇಶ ಇತ್ತು, ಪ್ರಿಲಿಮ್ಸ್ ಎಕ್ಸಾಮ್ ಆಗುತ್ತೋ ಇಲ್ವೋ ಅನ್ನುವಂಥದ್ದು. ಈವನ್ ಮೇನ್ಸ್ ಎಕ್ಸಾಮ್ ವಿಷಯಕ್ಕೆ ಬಂದಾಗ ಕೆಲವೊಂದಿಷ್ಟು ಜನ ಇಂಥ ವಿಷಯಗಳನ್ನ ಸ್ಪ್ರೆಡ್ ಮಾಡ್ತಿದ್ದಾರೆ. And don't you know indulge in such things. ಇಲ್ಲಿ ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳು, ಇಂಗ್ಲೀಷ್ ಮೀಡಿಯಮ್ ವಿದ್ಯಾರ್ಥಿಗಳು ಆಮೇಲೆ ಇವೆಲ್ಲ ಮಾಡ್ತಿದ್ದಾರೆ ಆ್ಯಂಡ್ ಎಕ್ಸಾಮ್ ಕ್ಯಾನ್ಸಲ್ ಆಗುತ್ತೆ. ಪಾಸ್ ಯಾರ್ಯಾರಾಗಿದ್ದರು, ಪ್ರಿಲಿಮ್ಸ್ ಪಾಸ್ ಯಾರ್ಯಾರಾಗಿದ್ದರು, ದಯವಿಟ್ಟು ಅರ್ಥ ಮಾಡಿಕೊಡ್ರಿ. ನಿಮಗೆ ಸಿಕ್ಕಂಥ ಒಂದು ಗೋಲ್ಡನ್ ಅಪಾರ್ಚುನಿಟಿ. ಇಷ್ಟು ಪೋಸ್ಟ್ ಇದ್ದಾವೆ, one raise to fifteen, and ನಾಳೆ ಇಂಟರ್ವ್ಯೂ ಒಳಗೂ ಕೂಡ ಮಾರ್ಕ್ಸ್ ಕಮ್ಮಿ ಇದ್ದಾವೆ. And don't forget that in ನೀವು ಮೇನ್ಸ್ ಒಳಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಷ್ಟೇ ನಿಮ್ಮ ಕೈಯೊಳಗಿರೋದು. What I suggest is please prepare well. Okay, ನಿಮ್ಮ ಪೂರ್ತಿ ಎಫರ್ಟ್ನ ಹಾಕ್ರಿ ಆ್ಯಂಡ್ ಎಫರ್ಟ್ ಹಾಕಿ ಪ್ರಿಪೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Who knows, ನೀವು ಯಾವತ್ತಾದರೂ ಪ್ರಿಲಿಮ್ಸ್ ಪಾಸ್ ಆಕ್ಕೀನಿ ಅಂತ ಅಂದ್ಕೊಂಡಿದ್ರಾ? I am sure ಪ್ರಿಲಿಮ್ಸ್ಗಿಂತ ಮುಂಚೆ ಯಾರಿಗೂ ಅಂದ್ಕೊಂಡಿರಂಗಿಲ್ಲ, ಯಾರಿಗೂ ಗೊತ್ತಿರಂಗಿಲ್ಲ. You put your effort. ನೂರು ಸಾವಿರ ಹೇಳ್ಬೋದು ಜನ, ಎಲ್ಲ ಮಾರಾಟ ಆಗಿದ್ದಾವೆ, ಎಲ್ಲ ಪೋಸ್ಟ್ನ ಮಾರಾಟ ಮಾಡಿದ್ದಾರೆ, ನನ್ನ ಫ್ರೆಂಡೇ ಒಂದು ಕೋಟಿ ಕೊಟ್ಟಿದ್ದಾನೆ, ಏನೇನೆಲ್ಲ ಹೇಳ್ಬೋದು. ಅವಕ್ಕೆ ಯಾವಕ್ಕೂ ಕೂಡ ತಲೆಗೊಡಬೇಡ್ರಿ. Okay, you just prepare. ಯಾರು ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತಾರೆ ಅವ್ರಿಗೊಂದು ದೊಡ್ಡ ಕೈ ಮುಗಿರಿ. And you come out of such groups and please prepare well and do writing practice. ನಾನು hundred percent ethics and essay, rest of the topics ಕೂಡ ಓಕೆ, ನೈತಿಕತೆ ಸಮಗ್ರತೆ ಪೇಪರ್ ಆಗಿರ್ಬೋದು ಆ್ಯಂಡ್ ಎಸ್ಸೇಸ್ ಡೆಫಿನೆಟ್ಲಿ ನನ್ನ ಮೇಲೆ ರಿಲೈ ಆಗ್ಬೋದು. ಆ್ಯಂಡ್ ನಾನು ಒಂದು ಶಾರ್ಟ್ ಲಿಸ್ಟ್ ಮಾಡಿ ಕೂಡ ಬಿಡ್ತೀನಿ ಯಾವ್ಯಾವ ಪ್ರಬಂಧಗಳನ್ನ ಕೇಳ್ಬೋದು ಅಂತ. ಟೂ ಫಿಫ್ಟಿ ಮಾರ್ಕ್ಸ್ಗೆ ನಿಮಗೆ ಎಸ್ಸೇ ಇದೆ ಆ್ಯಂಡ್ ಟೂ ಫಿಫ್ಟಿ ಮಾರ್ಕ್ಸ್ಗೆ ನಿಮಗೆ ಎಥಿಕ್ಸ್ ಪೇಪರ್ ಇದೆ. How to approach already U P S C ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಈ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ U P S C ethics ಪೇಪರಲ್ಲಿ, ಆ ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ನ ಮಾಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. And please watch them, don't forget to watch them. Okay, ಇದು ಪಾಸ್ ಆದವ್ರಿಗೆ ನಾನು ನೀಡುವಂಥ ಒಂದು advice. And don't waste your time, make a strategy, make your own strategy and how to complete the papers and what kind of questions are coming. Last year questions ನೋಡ್ರಿ, ಅದನ್ನ ನೋಡಿ ನಿಮ್ಮ ಸ್ಟ್ರಾಟಜಿನ ಮಾಡಿ.
ಯಾರು ಫೇಲ್ ಆಗಿದ್ದೀರಿ, ಯಾರಿಗೆ ಹೋಪ್ಸ್ ಇತ್ತು ಪಾಸ್ ಆಗ್ತೀವಿ ನಾವು ಈ ಸರ್ತಿ ಅಂತ, don't worry, ಆಗೋಗಿದೆ. My point is, ಯಾರು ಪಿ ಎಸ್ ಐ ಎಕ್ಸಾಮ್ಗೆ ಓದಬೇಕಂತೀರಿ, ಯಾರು ಬೇರೆ ಎಕ್ಸಾಮ್ಸ್ಗೆ ಓದ್ ಓದ್ತಾ ಇದ್ದೀರಿ, don't worry about K P S C. ನಿಮ್ಮ ಫ್ರೆಂಡ್ಸ್ ಪಾಸ್ ಆಗಿದ್ದಾರಾ, ಓಕೆ, ಅವ್ರಿಗೆ ಹೇಳಿ all the best, but you focus on what you want to do next. ಅದ್ರ ಮೇಲೆ ಫೋಕಸ್ ಮಾಡಿರಿ. ಭಾಳ ಜನ ಮಾಡೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಿನ್ನೆ C T I result, assistant accountant result, K P S C result ಒಂದೇ ದಿನದೊಳಗೆ ರಾತ್ರಿ ಹತ್ತು ಗಂಟೆಗೆ ಮೂರು ಅನೌನ್ಸ್ ಮಾಡಿದ್ದಾರೆ, ಮೂರು ರಿಲೀಸ್ ಮಾಡಿದ್ದಾರೆ. ಪಿ ಎಸ್ ಐ ಮತ್ತು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಸಂಬಂಧ ಯಾರು ಪ್ರಿಪೇರ್ ಮಾಡಬೇಕು ಅಂತಿದ್ದೀರಿ, ಒಂದು ದಿನ ಇವನ್ ಆ ನೋಟಿಫಿಕೇಷನ್ಗಳನ್ನು ಕೂಡ ಹೀಗೆ ಬಿಡ್ತಾರೆ ಗೈಸ್. ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಯಾರ್ಯಾರು ಪ್ರಿಪೇರ್ ಮಾಡ್ತಿದ್ದೀರಿ, ಒಂದು ದಿನ ಸರ್ಕಾರ ಹೀಗೆ ರಿಲೀಸ್ ಮಾಡಿಬಿಡುತ್ತೆ. ಆಲ್ರೆಡಿ ಕರಿತೇವಂತೂ ಹೇಳ್ಯಾರ. ಯಾರು ಪ್ರಿಪೇರ್ ಮಾಡ್ತಾ ಇಲ್ಲ, ಯಾರು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಟೈಮ್ ಕೊಡ್ತಾ ಇಲ್ಲ, I am sure ಅವಾಗ ಯಾವಾಗ ನೋಟಿಫಿಕೇಷನ್ ಬರ್ತದ ಅವಾಗ ನೀವು ಏನಂತೀರಿ ಗೊತ್ತು, ಹಾಂ okay six hundred P S I ಅದಲ್ಲ, ತ್ರೀ ಹಂಡ್ರೆಡ್ ಈಗ ಮಾಡಲಿ, ಸರಿಯಾಗಿ ಓದಿಲ್ಲ, ಇನ್ನೂ ತ್ರೀ ಹಂಡ್ರೆಡ್ ಬರ್ತವಲ್ಲ, ಹಂಡ್ರೆಡ್ ಪರ್ಸೆಂಟ್ ನನ್ನ ಹೆಸರು ಇರ್ತೈತೆ ಅದ್ರೊಳಗೆ. ಯಾವ ಹೇಳಿದ ನೀವು ಓವರ್ ಕಾನ್ಫಿಡೆನ್ಸ್ನ ಇಟ್ಕೊಳ್ರಿ ಅಂತ, ಇಟ್ಕೋಬೇಡಿ ಫ್ರೆಂಡ್ಸ್. ನಿರಂತರ ಪ್ರಯತ್ನ ಇಲ್ಲದೆ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರೇಷನ್ ಮಾಡೋಕ್ಕಾಗೋದಿಲ್ಲ, ಪಾಸ್ ಮಾಡೋಕ್ಕಾಗೋದಿಲ್ಲ. ನೆಗೆಟಿವಿಟಿ ಯಾರು ಸ್ಪ್ರೆಡ್ ಮಾಡ್ತಾರ, ಒಳ ಮೀಸಲಾತಿ ಸಂಬಂಧ ಒಟ್ಟ ಆಗೋದಿಲ್ಲ ಯಾರಂತಾರ, ಅವ್ರಿಗೊಂದು ದೊಡ್ಡ ಕೈ ಮುಗಿರೋ ಗೈಸ್. ಒಳ ಮೀಸಲಾತಿ ಇದ್ರೂ ಕೂಡ ನೋಡ್ರಿ ಎಲ್ಲ ರಿಸಲ್ಟು ಬಿಡಾಕತ್ತಾರ, ಹಿಂಗೆ ಪಿ ಡಿ ಒ ರಿಸಲ್ಟು ಬಿಡ್ತಾರ. ಓಕೆ, ವ್ಯವಸ್ಥೆ ವಿರುದ್ಧ ನೀವು ಹೋರಾಡಬೇಕಂದ್ರೆ ವ್ಯವಸ್ಥೆ ಒಳಗೆ ನೀವು ಸ್ಟ್ರಾಂಗ್ ಆಗಿ ನಿಲ್ಲಬೇಕು. ಸರ್ ನಾವು ಸಿಟಿಜನ್ ಆಫ್ this country, ಯಾರೇ who is going to care man, so many people are dying in this country every day. Okay, ನಾಳೆ ನಿಮ್ಮೊಳಗು ಯಾರು ವ್ಯವಸ್ಥೆ ಒಳಗೆ ಹೋಗ್ತಿರೋ ಅವಾಗ ನಿಮ್ಮ ಹತ್ರನೂ ಅಧಿಕಾರ ಇರೋದಿಲ್ಲ ಅಂತ ಗೊತ್ತಿದೆ. ಯಾರಿಗೆ ಅಧಿಕಾರ ಇದೆಯೋ ಅವರನ್ನು ನೀವೇ ಓಟ್ ಕೊಟ್ಟು ಆಯ್ಕೆ ಮಾಡ್ತಿದ್ರೆ ಅವ್ರು ನಿಮ್ಮ ರಕ್ತನ ಹೀರಕ್ಕೆ ನೀವೇ ಅಲೌ ಮಾಡ್ತಿದ್ರೆ ಅವ್ರ ರಕ್ತ ಹೀರ್ತಿದ್ದಾರೆ. That's it. And ಅನ್ಯಾಯ ನ್ಯಾಯ ಇವೆಲ್ಲ ಈ ಜಗತ್ತಿನೊಳಗಿದ್ದಿವೆ, ಅದಕ್ಕೆ ನೀವು ಪಾಸ್ ಆಗಬೇಕು. ಆ್ಯಂಡ್ ಮುಂದೆ ಸ್ಮೂತಾಗಿ ಎವ್ರಿ ಎವ್ರಿಥಿಂಗ್ should go ಅಂತ ಆದರೆ ನಾನು ಹೇಳ್ತಾ ಇದ್ದೀನಿ, ಕೀಪ್ ಪ್ರಿಪೇರಿಂಗ್ ಗೈಸ್. ಮುಂಬರುವಂಥ ಪಿ ಎಸ್ ಐ ಎಕ್ಸಾಮ್ಗೂ ಕರೆಕ್ಟಾಗಿ ಈಗಿನಿಂದನೇ ಓದ್ರಿ, ಈಗಿನಿಂದನೇ ಪ್ರಿಪೇರ್ ಮಾಡಿರಿ. ರೆಕ್ಟಿಫೈ, ಲಾಸ್ಟ್ ಟೈಮ್ ಏನು ಮಿಸ್ಟೇಕ್ ಮಾಡಿರಿ ಆಗಬಾರ್ದು ಆ ಮಿಸ್ಟೇಕ್ ಈಗಿನಿಂದನೇ ಓದ್ರಿ. ನಾನು ಎಷ್ಟು ಫೋಕಸ್ ಮಾಡಿ ಪೇಪರ್ ಒನ್ ಆನ್ಲೈನ್ ಆಫ್ಲೈನ್ ಕ್ಲಾಸಸ್ನ ಪ್ರಾರಂಭ ಮಾಡಿದ್ದೀನಿ. ಆ್ಯಂಡ್ ಈವನ್ ಈ online batch twentieth of February ಇಪ್ಪತ್ತನೇ ತಾರೀಕಿಂದ, ಫೆಬ್ರವರಿ ಇಪ್ಪತ್ತನೇ ತಾರೀಕಿಂದ ನಮ್ಮ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಏನು ಆ್ಯಪ್ ಇದೆ, ಆ ಆ್ಯಪ್ ಒಳಗೆ ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ಈ batch essay translation precis writing ಇರುತ್ತೆ. ಯಾರ್ಯಾರೆಲ್ಲ K A S prelims pass ಆಗಿರಿ ಈ ಬ್ಯಾಚ್ಗೆ ಜಾಯಿನ್ ಆಗಿರಿ. ನಿಮಗೆ ಪ್ರಬಂಧಗಳನ್ನು ಬರೆಯೋದನ್ನು ಹೇಳಿಕೊಡುತ್ತೆ, ಹೆಂಗೆ ಶುರು ಮಾಡಬೇಕು, ಹೆಂಗೆ ಪ್ರಬಂಧವನ್ನು ಕನ್ಸ್ಟ್ರಕ್ಟ್ ಮಾಡಬೇಕು ನಾನು ಹೇಳಿಕೊಡ್ತೀನಿ.
ನೈತಿಕತೆ ಆಧಾರದ ಎಸ್ಸೆನ ಹೆಂಗೆ ಬರಿಬೇಕು, ಕರೆಂಟ್ ಅಫೇರ್ಸ್ ಎಸ್ಸೆನ ಹೆಂಗೆ ಬರಿಬೇಕು. ಕೆ ಎ ಎಸ್ ಪ್ರಿಲಿಮ್ಸ್ ಆದವರು ಇದರ ಉಪಯೋಗವನ್ನು ತಗೊಳ್ರಿ. ಪಿ ಎಸ್ ಐ ಎಕ್ಸಾಮ್ ಯಾರ್ಯಾರು ಪ್ರಿಪೇರ್ ಮಾಡ್ತಿದ್ರಿ, ಇಪ್ಪತ್ತನೇ ತಾರೀಖು ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಏನು ಅಲ್ಲಿ ನಿಮಗೆ ಆ್ಯಪ್ ಸಿಗುತ್ತೆ ಗೂಗಲ್ ಪ್ಲೇಸ್ಟೋರಲ್ಲಿ. ನಮ್ಮ ಟೆಲಿಗ್ರಾಮಲ್ಲೂ ಅದರ ಲಿಂಕ್ನ ಹಾಕಿರ್ತೀನಿ, Kanamadi I A S and K A S Telegram ಚಾನಲಲ್ಲಿ. ಅದನ್ನು ತಗೊಳ್ರಿ, ಅದರೊಳಗೆ ಜಾಯಿನ್ ಆಗ್ರಿ, ಅದರ ಉಪಯೋಗವನ್ನು ತಗೊಳ್ರಿ. ಕೆ ಎ ಎಸ್ ಪ್ರಿಲಿಮ್ಸ್ ಆದವ್ರಿಗೂ ಹೇಳ್ತಾ ಇದ್ದೀನಿ, ಆ್ಯಂಡ್ ಮುಂಬರುವಂಥ P S I E S I preparation ಮಾಡೋರ್ಗೂ ಹೇಳತ್ತೀನಿ, don't waste your time. ಹೀಗೆ ಒಂದಿನ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಾನು ಇದನ್ನು ಹೇಳ್ತಾ ಬಂದಿದ್ದೀನಿ. ಇನ್ನು ಜನರಲ್ ಸ್ಟಡೀಸ್ ಸೆಕೆಂಡ್ ಪೇಪರ್ಗೂ ಕೂಡ ನಾನು ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ ಮಾಡೀನಿ, ಸ್ಟಾರ್ಟ್ ಮಾಡೀನಿ. ಆ್ಯಂಡ್ ಅದನ್ನು ಹೆದರಿಕೆ ಬರುತ್ತೆ ಗೈಸ್ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡೋಕ್ಕೆ, because it's a handy work. ಎರಡು ವಾರ ಟೈಮ್ ಕೊಟ್ಟು ಆ ಎರಡು ವಾರದ ಸಮಯದೊಳಗೆ ನಿಮಗೆ ಒಂದೊಂದು ಸಬ್ಜೆಕ್ಟ್ಗೆ ಒಂದು ಕ್ವಶನ್ ಪೇಪರ್ನ ಹಂಡ್ರೆಡ್ ಕ್ವಶನ್ ಅದೇ ಟಾಪಿಕ್ ಮೇಲೆ ಕೊಡ್ತಾ ಇರೋದು. ಆ್ಯಂಡ್ ನಿಮ್ಮ ಕಲಿಕೆ ಗಟ್ಟಿ ಆಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಅವಕಾಶಗಳನ್ನು ಉಪಯೋಗ ಮಾಡಿಕೊಡ್ರಿ. ನೋಟಿಫಿಕೇಷನ್ ಬಂದ ಮೇಲೆ ಒಂದು ವಾರ ಎರಡು ವಾರದೊಳಗೆ ಓದ್ತೀನಿ, ಒಂದು ತಿಂಗಳು ಎರಡು ತಿಂಗಳೊಳಗೆ ಮಾಡ್ತೀನಿ ಆಗೋದಿಲ್ಲ, ಮತ್ತೆ ನಿಮ್ಮ ಫೈವ್ ಇಯರ್ ಪ್ಲ್ಯಾನೇ ಆಗುತ್ತೆ. ಈಗ ಇರುವಂಥ ಸಮಯನ ಉಪಯೋಗ ಮಾಡಿಕೊಡ್ರಿ. ಬಿ ಯುನೋ ಏನಾಗಿದೆಯೋ ನಿಮ್ಮ ಜೊತೆ, ಏನು ಅನ್ಯಾಯ ಆಗಿದೆಯೋ, ಆಗಿಲ್ವಾ, ಯಾವುದೋ ಎಕ್ಸಾಮ್ ಪಾಸ್ ಆಗಿಲ್ವಾ, ಬಿಟ್ಟು ಬಿಡ್ರಿ ಅದನ್ನು. ಓಕೆ, ಸತ್ತು ಹೋಗಿದ ಮ್ಯಾಟ್ರ್ ಅದು ನಿಮಗೆ. ಮುಂದೆ ಬರುವಂಥ ಎಕ್ಸಾಮ್ ಬಗ್ಗೆ ಈಗಿನಿಂದನೇ ಸ್ಟ್ರಾಟಜಿ ಮಾಡಿರಿ, ವಿಚಾರ ಮಾಡಿರಿ guys. Don't think of any negativity. Sir ಎಲ್ಲದ್ರೊಳಗೂ corruption ಆಗ್ತಿದೆ, ನೀವು ನೋಡಿದರೆ ಎಕ್ಸಾಮ್ಗೆ ಓದಂತಿರಲ್ರಿ, ಏನು ಮಾಡೋರಿದ್ರಿ ನೀವು ಕರಪ್ಷನ್ ಆದ್ರೆ? ಸರ್ ನಾವು ಫೈಟ್ ಮಾಡ್ತೀವಿ. ಹಾಂ, ಯಾರು ಮಾಡ್ತೀರಿ ಅಂತಿದ್ರಿ, ಆಲ್ the best ಮಾಡಿರಿ. ಕೆ ಪಿ ಎಸ್ ಸಿ ಏನು ಕೇಳ್ತಾ ಇಲ್ಲ ಫ್ರೆಂಡ್ಸ್, ಕೇಳೋದು ಇಲ್ಲ. K E A K P S ಸಿಗಿಂತನೂ danger, ಕೇಳೋದಿಲ್ಲ. Who is going to listen to you? You want job, please prepare well. If you don't want job, roam here and there. I know after five years, ten years, you will go to your land and uh, you will do some other work. Don't do it guys. Okay, preparation ಮಾಡಬೇಕು ಅಂತ ಇದೆಯಾ? ಹಾಂ, ಭ್ರಷ್ಟಾಚಾರ ನಮ್ಮ ಪಾರ್ಟ್ ಆಫ್ ನಮ್ಮ ಲೈಫ್ ಇದೆ, ನಾವೆಲ್ಲ ಎಕ್ಸೆಪ್ಟ್ ಮಾಡಿದ್ದೀವಿ ಅದನ್ನು. ತೊಗೊಳ್ಳೋದು ಕಾಮನು, ಕೊಡೋದು ಕಾಮನ್ ಅಂತ ಎಕ್ಸೆಪ್ಟ್ ಮಾಡಿದ್ದೀವಿ. Then what is your problem? And ನಾಳೆ ನೀವು ಆ ಸಿಸ್ಟಮ್ ಒಳಗೆ ಹೋಗಿಂದ ಇದನ್ನೇ ಮಾಡ್ತೀರಿ. ನೀವೆಲ್ಲ ಯಾರು ಬೇಕಾದವ್ರು ಹೋದರೂ ಅಲ್ಲಿನ ವ್ಯವಸ್ಥೆಗೆ ತಕ್ಕಂಗೆ ವ್ಯವಸ್ಥೆ ನಿಮ್ಮನ್ನು ಬದಲಾಯಿಸುತ್ತೆ. And I am telling you, ಯಾರಿಗೆ ಪ್ರಿಲಿಮ್ಸ್ ಪಾಸ್ ಆಗಿದೆ, prepare well for mains. As I told you, as far as essays are concerned, I will help you. I will give topics, I will give you all the information as well. Already ಪುಸ್ತಕ ಕೂಡ ಇದೆ, ಕನ್ನಡ ಆ್ಯಂಡ್ ಇಂಗ್ಲೀಷ್ ಮೀಡಿಯಮ್ ಒಳಗೂ ಕೂಡ ಕುಸ್ ಪುಸ್ತಕ ಬರುತ್ತೆ. ನಿಮ್ಮ ಮೇನ್ಸ್ ಎಕ್ಸಾಮ್ಗಿಂತ ಮುಂಚೆನೇ ಲಾಂಚ್ ಮಾಡುತ್ತೆ. ಆ್ಯಂಡ್ ಅದಕ್ಕೆ ಉಪಯೋಗ ಮಾಡ್ಕೊಳ್ರಿ. ಆ್ಯಂಡ್ More than that, ethics paper, yes, of course I will do it. ನಾನು ಅವುಗಳನ್ನು ಆ ಚಾಪ್ಟರ್ಸ್ಗಳನ್ನ ಮಾಡ್ತೀನಿ. ನಾನು ನಿಮಗೆ ಅದ್ರ ಪ್ರಕಾರ ಹೆಲ್ಪ್ನ ಮಾಡ್ತೀನಿ. ಯಾರು ಪಿ ಎಸ್ ಐ ಎಕ್ಸಾಮ್ ಓದ್ತಿದ್ರೋ, ಕಂಪ್ಲೀಟ್ಲಿ ನಾನಂತೂ ಡೆಡಿಕೇಟ್ ಆಗಿ ಪಿ ಎಸ್ ಐ ಎಕ್ಸಾಮ್ ಸಂಬಂಧನೇ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ಬ್ಯಾಚ್ ಆಫ್ಲೈನ್ ಬ್ಯಾಚ್ ಶುರುವಾಗಿದೆ. ಓಕೆ, ಬೇಕು ಅನ್ನೋರು ಇದಕ್ಕೂ ಜಾಯ್ನ್ ಆಗ್ರಿ. ಇಲ್ಲಾಂದರೆ ನೆಕ್ಸ್ಟ್ ಮಂತ್ ಮಾರ್ಚ್ ಹದಿನೈದನೇ ತಾರೀಕು ಒಳಗಾಗಿ ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಅದಕ್ಕಾದರೂ ಜಾಯ್ನ್ ಆಗ್ರಿ ಆಫ್ಲೈನ್ ಇದ್ದವರು. ಆನ್ಲೈನ್ ಜಾಯ್ನ್ ಆಗಬೇಕು ಅನ್ನೋರು ಟ್ವೆಂಟಿಯತ್ ಆಫ್ ಫೆಬ್ರವರಿಯಿಂದ ಪ್ರಾರಂಭ ಆಗ್ತಾ ಇದೆ, ಮಿಸ್ ಮಾಡ್ಕೋಬೇಡ್ರಿ, ಜಾಯ್ನ್ ಆಗ್ರಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳ್ರಿ. ನಾನು ಹೇ ಎಸ್ ಎ ಆಗಿರ್ಬೋದು, ಆ ಟಾಪಿಕ್ಸ್ಗಳನ್ನ ಹೇಳ್ಕೊಡೋದನ್ನು ನೀವು ಯೂಟ್ಯೂಬ್ ಒಳಗೆ ವಿಡಿಯೋನ ನೋಡ್ರಿ ಹೆಂಗಿರ್ತವೆ ಅಂತ. ಈವನ್ ಟಾಪರ್ಸ್ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಎಸ್ ಎಗಳನ್ನ ಎಕ್ಸಾಮ್ನ ಬರೆದು ಯಾರು ಟಾಪರ್ಸ್ ಆಗಿದ್ದಾರೆ, ಕೆ ಎ ಎಸ್ ಮತ್ತು ಪಿ ಎಸ್ ಐ, ಆ ಪೇಪರ್ಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ, ಅವ್ರು ಮೊನ್ನೆ ಈಗ ನಿನ್ನೆ ರಿಸಲ್ಟ್ ಬಂದಾಗ ಕೆ ಎಸ್ ಕೂಡ ಪಾಸ್ ಆಗಿದ್ದಾರೆ. ಅವರ ಹೆಂಗೆ ಅಪ್ರೋಚ್ ಇತ್ತು, ಅವ್ರು ಹೆಂಗೆ ಪೇಪರ್ ಬರೀತಾರೆ, ನಾನು ಆ ಪೇಪರ್ಸ್ಗಳನ್ನು ನಮ್ಮ ಆ್ಯಪ್ ಒಳಗೆ ಅಪ್ಲೋಡ್ ಮಾಡಿದ್ದೀನಿ. What else you want? Okay, be positive, please prepare well. Those who failed in K P S C prelims exam, prepare well for next exam. Those who cleared K P S C prelims exam, prepare well for your mains exam. Sir, ಈಗ ಮೇನ್ಸ್ ಎಕ್ಸಾಮ್ ನೋಡ್ಕೋತ ಕೂತ್ರೆ ಉಳ್ಕಿದೆಲ್ಲ ಎಕ್ಸಾಮ್ ಹೊಕ್ಕವ್ರಿ, don't worry, let them go. Mains ಮುಗಿಯೋವರೆಗೂ ಕಂಪ್ಲೀಟಾಗಿ ಡೆಡಿಕೇಟ್ ಆಗಿ ಅದಕ್ಕೆ ಮಾಡಿರಿ. ನಿಮಗೆ ಕೊಟ್ಟಿರುವಂಥ ಅವಕಾಶ ವಾಪಸ್ ವಾಪಸ್ ಸಿಗೋದಿಲ್ಲ, ವಾಪಸ್ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ, ಹಾಳು ಮಾಡ್ಕೋಬೇಡ್ರಿ. Please prepare well, don't worry about negativity. ಯಾರು ಬೇಕಾದವ್ರು ಎಲ್ಲಿ ಬೇಕಾದಲ್ಲಿ ಹೋಗಲಿ, ಇನ್ನೊಬ್ಬರು ಪಾಲಿಟಿಷಿಯನ್ ಆಗಬೇಕು, ಇನ್ನೊಬ್ಬರು ಕರಿಯರ್ ಬಿಲ್ಡ್ ಮಾಡೋಕ್ಕೆ ನೀವು ವಿಕ್ಟಿಮ್ ಆಗಬಾರ್ದು. Okay, please prepare well. ನಿಮ್ಮ ಕೆಲಸನ ನೀವು ಮಾಡಿರಿ, ಫಲ ಅಪೇಕ್ಷೆನ ಮೇಲಿನವ್ರಿಗೆ ಬಿಡ್ರಿ. ಆಮೇಲೆ ಕೆಲವೊಬ್ಬರು ಸರ್ ಅಲ್ಲಿ ಅನ್ಯಾಯ ಆಗ್ತಿದ್ರು ನೀವು ಓದಂತ ಹೇಳ್ತಿರಲ್ರಿ ಅಂತ ಕೆಲವೊಬ್ರು ಕಮೆಂಟ್ ಹಾಕ್ತಿದ್ದೀರಿ. ಆ್ಯಂಡ್ ಯಾರಿಗೆ ಓದಬೇಕು, ಸರ್ಕಾರಿ ಉದ್ಯೋಗ ಹಿಡಿಬೇಕು ಅಂತ ಇದೆ, please prepare well. Okay, so P S ಐಗೆ ಯಾರು ಪ್ರಿಪೇರ್ ಮಾಡ್ತಿದ್ರಿ, ನಿಮಗೆ ದೇವ್ರು ಒಳ್ಳೇದು ಮಾಡಿದ್ದಾನೆ. ಯಾಕಂದರೆ ಇದಕ್ಕೆ ಮೇನ್ಸ್ ಎಕ್ಸಾಮ್ ಓದ್ಬೇಕು, ಆಮೇಲೆ ಅದು ಆದಮೇಲೆ ಅದು ಆಕ್ಕೈತಿಲ್ಲೋ ಇದು ಆಕ್ಕೈತಿಲ್ಲೋ ಅಂತ ಡೈಲಮ ಒಳಗಿರ್ಬೋದಾಕಿತ್ತು. ಈಗ ಆಗಿಲ್ವಾ, leave it, focus on P S I exam. Okay, group C ಓದೋರಿದ್ರೆ ಅದಕ್ಕೆ ಓದ್ರಿ, ಎಫ್ ಡಿ ಎ ಓದೋರಿದ್ರೆ ಅದಕ್ಕೆ ಓದ್ರಿ. ಎಫ್ ಡಿ ಎ ಎಕ್ಸಾಮ್ ಬಗ್ಗೆ ವಿಡಿಯೋ ಮಾಡಿರಿ ಅಂತ ಭಾಳ ದಿನದಿಂದ ನೀವು ಕಮೆಂಟ್ ಹಾಕ್ತಿದ್ದೀರಾ. But my point is notification ಬರಲಿ, ನಾನು ಮಾಡ್ತೀನಿ. ಎಫ್ ಡಿ ಎ ಎಕ್ಸಾಮ್ಗೆ ಯಾವ ಬುಕ್ ಓದಬೇಕು ನಾನು ಆಲ್ರೆಡಿ ಹೇಳಿದ್ದೀನಿ. ನೋಟಿಫಿಕೇಷನ್ ಬಂದ ಮೇಲೆ ನಾನು ಮಾಡ್ತೀನಿ, don't worry about it.
Okay, so ನನ್ನ ಅವಶ್ಯಕತೆ ಇದೆ, ನನ್ನ ವಿಡಿಯೋ ಅವಶ್ಯಕತೆ ಇದೆ ಅಂದಾಗ ನಾನು ಮಾಡೇ ಮಾಡ್ತೀನಿ. ಈಗ ನೋಡಿ, ನಿನ್ನೆ ರಿಸಲ್ಟ್ ಬಂದಿದೆ, ಇವತ್ತು ಅವಶ್ಯಕತೆ ಇದೆ, ನಾನು ಸ್ಟೂಡೆಂಟ್ಸ್ಗೆ ಕ್ಲಿಯರ್ ಮೆಸೇಜ್ ಕೊಡಬೇಕು ಅಂತಲೇ ನಾನು ಹೇಳ್ತಾ ಇರೋದು guys. And please focus on that. Okay, so thank you so much for watching the video. ಹಾಂ, ನೆಕ್ಸ್ಟ್ ಎಸ್ಸೇನೂ ಬರುತ್ತೆ ಆ್ಯಂಡ್ ಅದ್ರ ಜೊತೆಗೆ ಸ್ಟ್ರಾಟಜಿ ವಿಡಿಯೋನೂ ಬರುತ್ತೆ. And keep watching and prepare well guys. All the best. Fail ಆದವ್ರಿಗೂ ಕೂಡ all the best, next exam prepare ಮಾಡಿರಿ. ಆ್ಯಂಡ್ ಪಾಸ್ ಆದವ್ರಿಗೆ ಮೇನ್ಸ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿರಿ. ಇವನ್ ಸ್ಟ್ರಾಟಜಿ ಅದನ್ನು ನಾನು ಅವಾಗವಾಗ ಶೇರ್ ಮಾಡ್ತಿರ್ತೀನಿ. And keep moving guys and be positive always. Thank you so much. Bye, take care.